ಎಲ್ಲರಿಗೂ ನಮಸ್ಕಾರಗಳು. ಇಪ್ಪತ್ತಾರನೇ ತಾರೀಕು ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಮೈಸೂರಿನ ಅರಸು ಮನೆತನದ ರಾಜವಂಶಸ್ಥರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ನಮ್ಮ ನಾಡಿಗೆ ಸಂತೋಷವನ್ನುಂಟು ಮಾಡಿದೆ. ಕೃಷ್ಣರಾಜೇಂದ್ರ ಒಡೆಯರ್ರವರ ಕೊಡುಗೆ ಮೈಸೂರು ಮಾಡೆಲ್ ಮಾದರಿ ಮೈಸೂರು ರಾಜ್ಯವನ್ನಾಗಿ ಮಾಡಿದ ಕೀರ್ತಿ, ಜನಕ್ಕೆ ಬೇಕಾದಂಥ ಎಲ್ಲವನ್ನು ಕೂಡ ಶಾಶ್ವತವಾಗಿ ಮಾಡಿರ್ತಕ್ಕಂಥ ಕೀರ್ತಿ ರಾಜವಂಶಕ್ಕೆ ಸೇರುತ್ತೆ. ನಾವೆಲ್ಲರೂ ಕೂಡ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಚುನಾವಣೆಗೆ ನಿಂತಿರ್ತಕ್ಕಂಥದ್ದೇ ನಮ್ಮೆಲ್ಲರಿಗೂ ಒಂದು ಸಂತೋಷ. ಅವರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸ್ಮರಣೆ ಮಾಡೋ ಮೂಲಕ ಅಭಿವೃದ್ಧಿ ಹೊಂದಿದ್ದಾರೆ. ಆರ್ಥಿಕವಾಗಿ ಜನರು ನೆಮ್ಮದಿಯಿಂದ ಇದ್ದಾರೆ. ನೀರಾವರಿ ಇರ್ಬೋದು, ಆರೋಗ್ಯ ಇರ್ಬೋದು, ಮೀಸಲಾತಿ ಇರ್ಬೋದು, ಎಲ್ಲ ಕ್ಷೇತ್ರವೂ ಕೂಡ ಮೀಸಲಾತಿಯನ್ನು ತಂದುಕೊಟ್ಟವರು. ಪ್ರಮುಖವಾಗಿ ಒಕ್ಕಲಿಗರ ರಾಜ್ಯ ಒಕ್ಕಲಿಗರ ಸಂಘದ ಪೋಷಕರಾಗಿದ್ದಂಥವರು ಕೃಷ್ಣರಾಜೇಂದ್ರ ಒಡೆಯರ್ರವರು. ಪ್ರತಿಷ್ಠಾಪನೆ ಮಾಡಿದವರು ರಾಜ್ಯದ ಒಕ್ಕಲಿಗರ ಸಂಘನ ಕೃಷ್ಣರಾಜೇಂದ್ರ ಒಡೆಯರ್ರವರು. ಆ ರೀತಿ ಎಲ್ಲ ಸಮಾಜಗಳಿಗೂ ಕೂಡ ಅವ್ರ ಕೊಡುಗೆ ಇದೆ. ನಾವು ನೀವು ಎಲ್ಲ ಸೇರಿ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವ್ರನ್ನ ಗೆಲ್ಲಿಸು ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಆ ಅಭಿವೃದ್ಧಿ ಪೂರಕ ಕೆಲಸಗಳನ್ನು ಸ್ಮರಿಸಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ ಅನುದಾನಗಳನ್ನು ತಂದು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರವನ್ನು, ಅದರಲ್ಲೂ ಮೈಸೂರು ಕೊಡಗನ್ನು ಒಂದು ಪ್ರವಾಸಿ ಕೇಂದ್ರ ಮಾಡ್ತಕ್ಕಂಥದ್ದು, I T B T sector ಮಾಡ್ತಕ್ಕಂಥದ್ದು, ಕೈಗಾರಿಕೆಗಳನ್ನು ಮಾಡ್ತಕ್ಕಂಥ ಎಲ್ಲ ಬುದ್ಧಿಶಕ್ತಿ ಇದೆ, ಎಲ್ಲ ಆಲೋಚನೆಗಳಿದ್ದಾವೆ, ಎಲ್ಲ ಯೋಜನೆಗಳು ಅವ್ರ ತಲೆಯಲ್ಲಿದ್ದಾವೆ. ನಾವೆಲ್ಲರೂ ಒಟ್ಟಾಗಿ ಕಮಲದ ಗುರುತಿಗೆ ನಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಒಂದು ದಾಖಲೆಯನ್ನು ನಿರ್ಮಿಸ್ ನಿರ್ಮಿಸುವ ಕೆಲಸವಂತ ಮಾಡೋಣ. ತಮಗೆಲ್ಲರಿಗೂ ನಮಸ್ಕಾರಗಳು.